ಇದು ವಿಚಾರ ಮಾಡೋ ಪಾಯಿಂಟ್.
ವಿಚಾರ ಮಾಡ್ಬೇಕಾದವ ನೀ ಅಲ್ಲಲೇ ನಾನು.
ಯಾಕೆ ತಲೆ ಕೆಡಿಸ್ಕೊಂತೀರಿ? ನಿಮ್ಗೆ ಒಪ್ಪಿದ್ರ ಇವಳ ಆಕ್ಟಿಂಗ್ ಮಾಡ್ಸೋಣ, ಇಲ್ಲಾಂದ್ರೆ ಇವಳು ಬಿಡಿಸಿ ಬಿಡೋಣ.
ಮೊದಲು ತೆಗೆದೋಗಿರಿ.
ಹಾ.
ಅವಾಗ ನಾ ಹೀರೋಯಿನ್ ಆಗಕ್ಕೆ.
ನೀನೇ ಹೇಳಲ್ಲ ಇಲ್ಲ.
ನೀ ಹೇಳು. ಹಾ.
ನನ್ನ ಮಗಳು ಹೇಳಾಕತ್ತಾಳ, ಆಕಿ ಪಿಕ್ಚರ್ದ ಪಾರ್ಟ್ ಮಾಡ್ಲಿ, ಆಕಿಗೆ ಏನಾಗುದಿಲ್ಲ, ನಾ ಆಕಿಂದ ಹೋಗ್ತೀನಿ.
ಶಾಣೆ.
ಏ, ಆಕಿಗೇನಾಗುದ್ರ ಅಂತ ನಿನಗೆ ಕನಸು ಬಿದ್ದಿರ್ತತಾನೆ? ಆಕೆ ಮೊದಲ ಕತ್ತಲ್ದಾಗ ಇರ್ತಾಳ, ಕತ್ತಲ್ದಾಗಿದ್ದಾಗ ನಿನಗೆ ಹೆಂಗ್ ಕಾಣ್ತಾಳ?
ಬ್ಯಾಟ್ರಿ ಹಿಡ್ಕೊಂಡು ಹೋಗ್ತೀನಿ.
ನಮ್ಮ ಶೂಟಿಂಗ್ ಸ್ಪಾಟ್ನಾಗ ಬ್ಯಾಟ್ರಿ not allowed.
ಚಿಮಣಿ ತಂದ್ರೆ ನಡೀತದ.
ಇಲ್ಲ ಇಲ್ಲ ಇಲ್ಲ, ಬೆಳಕಿರ್ಲೇಬಾರ್ದು. ಅದು ಕತ್ತಲ ನಡೆಯೋ ಸ್ಟೋರಿ ಅಲ್ವೇನ್ರಿ?
ಎಲ್ಲ ಕತ್ತಲ್ದಾಗ ಮಾಡಿದ್ರೆ ಮಂದಿಗೆ ಏನ್ ತೋರಿಸ್ತೀರಿ?
ನಾವು ಎಡಿಟಿಂಗ್ನಾಗ ಬೆಳಕು ಹಾಕ್ತೀವಿ.
ಲೇ, ನಿಂದ ಎಂತ ಕರ್ಮದ ಪಿಕ್ಚರ್ ಲೇ ನಿಂದು?
ಯಾಕ?
ಎಲ್ಲೂ ಬಳಕ ಇರೋದು ಎಲ್ಲ ಕತ್ಲ ಬೇಕಂತೀಪ.
ಹೌದ್ ಮತ್ತ.
ಅವ ಹೀರೋ ಹಿತ್ತಲ್ದಾಗ ಇರ್ತಾನ, ಕಡೆಗೆ ಅಲ್ಲಾರ ಬೆಳಕಿರ್ತತಿಲ್ಲ.
ಅದು ಹಿತ್ತಲ ಮೇಲೆ ಡಿಪೆಂಡ್ ಆಕೈತಿ.
ಹಿತ್ತದ ಮೇಲೆ?
ಹೌದು.
ಯಾಕೆ?
ಹಿತ್ಲಿರೋದು ಅಮೇರಿಕದಾಗ.
ಹೀರೋನ್ ಹಿತ್ಲ ಅಮೇರಿಕದಾಗ, ಮತ್ತ ಹೀರೋಯಿನ್ ಕತ್ಲ
ಹಾ. ಇಲ್ಲೇ ಯಾರ್ದಾರ ಮನ್ಯಾಗ.
ಬಿಡ ಮರೇ, ಇದು ಅನ್ಯಾಯ.
ಯಾಕ?
ಹೀರೋಗಾದ್ರೆ ಅಮೇರಿಕ, ನನಗಾದ್ರೆ ಇಲ್ಲಿ ಮನೆ ಕತ್ಲ.
ಹಾ.
ಅದೇ ಹಂಗ.
ಅಯ್ಯ, ಅದೇ ಸಸ್ಪೆನ್ಸ್ ರೀ. ಅವ್ರಿಬ್ರು ಹೇಗ್ ಸೇರ್ತಾರೆ, ಹೇಗ್ ಮದುವೆ ಆಗ್ತಾರೆ ಅನ್ನೋದು ಸಸ್ಪೆನ್ಸ್.
ಹಿಂಗಾದ್ರೆ ಏನ್ ಸೇರ್ತಾರ ಬದ್ನಿಕಾಯಿ? ಅವ ಅಲ್ಲೇ ಮುದುಕಾಕನ, ಈಕೆ ಇಲ್ಲೇ ಮುದುಕಿ ಹಾಕಾಳ.
ಹಾ, ಅದ ಭಾಗ 2.
ಯಾವ್ದು?
ಮುದುಕಿ ಕತ್ತಲ್ದಾಗ, ಮುದುಕಿ ಹಿತ್ತಲದಾಗ.
ಮುದುಕಿ ಮನ್ಯಾಗ, ಮುದುಕ ಮಣ್ಣಾಗ.
ಆ, ಅದು ಭಾಗ 3.
ಇವನ್ ತಲೆಗೆ ಏನ್ಲೇ ಪಿಕ್ಚರ್ ಬಿಟ್ರೆ ಬೇರೆ ಏನೂ ಇಲ್ಲಲ್ಲ. ಏನ ಯಾವ ಊರು ನಿಂದು?
ನನ್ನೂರು ಭಾರತ ದೇಶದ ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ.
ಅಣ್ಣ, ಧಾರವಾಡ ಜಿಲ್ಲೆ. ನಿನಗೆ ಯಾವ್ದೋ ಸೀದಾ ಹೇಳಕ್ ಗೊತ್ತಿಲ್ಲ?
ಯಾಕ?
ಎಲ್ಲ ಕೊಂಕಣ ಸುತ್ತ ಮೈಲಾರಕ್ಕೆ ಬರ್ತೀಯ.
ಬರ್ಬೇಕಾದ್ರ ಹಂಗ ಬಂದನ.
ಇದ ಹುಬ್ಬಳ್ಳಿ ನಿಮ್ದ? ಹಾ ಹಾ ಹಾ, ಚಲೋ.
ಆದ್ರ ನಾನು ಹುಟ್ಟಿದ್ದು ಮಾತ್ರ ಅಮೇರಿಕದಾಗ.